ನಿನ್ ಬಿಸಿಲು ಅಂತ.
ಕಳ್ರು ಕಳ್ರು.
ಓಕೆ, ನಮ್ಮ ಹೆಣ್ಮಕ್ಳಿಗೆ ಎಲ್ಲ ಗಂಡ್ಮಕ್ಳು ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೀರಪ್ಪ. Thank you, thank you, ಸಾಕು.
ಈ ಗಂಡ್ಮಕ್ಳೆಲ್ಲ ಚಪ್ಪಾಳೆ ಹೊಡೆಯೋ ಸೀನ್ ಇಲ್ಲ, ಏನೋ ಹೊಡೆಸ್ತಾವ್ರೆ ಯಾಕೋ?
ಯಾಕೆ ಅಂತಂದ್ರೆ ಪಾಪ ಸೀರಿಯಲ್ ಪುಟ್ಗೌರಿ ಮಂಗಳಗೌರಿನೆಲ್ಲ ಬಿಟ್ಬಿಟ್ಟು ಬಂದ್ ಕಾರ್ಯಕ್ರಮದಲ್ಲಿ ಕೂತವ್ರೆ. ಒಳ್ಳೆ ಚಪ್ಪಾಳೆ ಅವ್ರಿಗೆ.
ಕರೆಕ್ಟ್. ನಾವು ಹೆಣ್ಮಕ್ಳು, ದಯವಿಟ್ಟು ಗಂಡ್ಮಕ್ಳಿಗೆಲ್ಲ ಜೋರ್ ಚಪ್ಪಾಳೆ ಹೊಡಿರಿಪ್ಪ ಪ್ಲೀಸ್.
ಯಾಕೆ ಯಾಕೆ?
ನಾವು ಸೀರಿಯಲ್ ಬಿಟ್ರೆ ನೀವು ಬಾರ್ ಬಿಟ್ಟು ಬಂದು ಕೂತಿದ್ರಲ್ಲಪ್ಪ ಇಲ್ಲಿ ಸಾಧಕರು.
ಹಲೋ, ನಾವೇನ್ ಬಾರ್ಗೀರೆಲ್ಲ ಬಿಟ್ಬಿಟ್ಟು ಬರೋ ಮಕ್ಕಳೇ ಅಲ್ಲ, ಬಾರೆಲ್ಲ ಒಂದೊಂದು ಬಿಟ್ಕೊಂಡೇ ಬಂದಿರೋದು ನಾವು. ಓಕೆ, ಇದೇ ಜೋಶಿರ್ಲಿ. ನಮ್ಮ ಗಂಡು ಮಕ್ಕಳೆಲ್ಲ, ನಾವು ಮದುವೆ ಆಗಿರೋ ಗಂಡು ಮಕ್ಕಳೆಲ್ಲ ಒಂಚೂರು ನಮ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಎಷ್ಟ್ ಜನ ಮದುವೆ ಆಗಿದ್ದೀರ ಒಂಚೂರು ಕೈ ಎತ್ತಿ. ಏನ್ ನಾಣಿ ಸರ್ ಕೈಯೇ ಎತ್ತಾ ಇಲ್ಲ? ಎರಡೇ ಇಡು. ಅಲ್ಲೋಡಿ, ಮದುವೆ ಆಗಿರೋರು ಯಾರು ಕೈ ಎತ್ತಲ್ಲ. ಏನ್ 2000 ರೂಪಾಯಿ ನೋಟ್ ಬ್ಯಾನ್ ಮಾಡ್ದಂಗೆ ಆಗಿರೋ ಮದುವೆ ಎಲ್ಲ ಬ್ಯಾನ್ ಮಾಡ್ಬಿಡ್ತಾರೆ ಅನ್ಕೊಂಡ್ಬಿಟ್ಟಾರೆ. ಓಕೆ, ಇಲ್ಲಿ ದಯವಿಟ್ಟು ಚಿಕ್ಕ ಮಕ್ಳು ಒಂಚೂರು ನೀವು ಅಳ್ಳಾಡಿಸ್ತಾ ಇರೋ ಫೋರ್ಸ್ ನೋಡಿದ್ರೆ ಯಾಕೋ ಸ್ಟೇಜ್ ಬೀಳಂಗ್ ಕಾಣಿಸ್ತೈತಿ ಇಲ್ಲಿ. ಒಂಚೂರು ಏನೋ ಅದನ್ನೇ ತಪ್ಕೊಂಡು ಒಳ್ಳೆ ತಪ್ಪಲ್ಲಿಗೆ ಅಂತ ನಿಂತ್ಕೊಂಡಿದ್ಯಾ? ಚೂರು ಹಿಂದಕ್ಕೆ ನಿಂತ್ಕೊ, ಹಿಂದಕ್ಕೆ ನಿಂತ್ಕೊ, ಬಾ, ಹಿಂದಕ್ಕೆ ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಓಕೆ, ಶುರು ಮಾಡೋಣ. ಓಕೆ ಅಣ್ಣಪ್ಪ, ಏನೋ ನಿಮ್ ಮನೆ ಊಟಕ್ಕೆ ಬಂದಿರೋರಂಗೆ ಹೇಳ್ತಾ ಇದ್ದೇನೆ, ಹೋಗ್ಲಿ ಬಿಡು. ಓಕೆ, ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ನಮ್ಮೂರಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು. ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ನಮ್ಮೂರಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು. ಮದುವೆ ಆಗಿ ಒಂದೇ ವರ್ಷ ಸರ್, ಬರೀ ಲೈಟ್ ಬಿಲ್ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ಗ್ಯಾಸ್ ಬಿಲ್ ಕಟ್ಟು, ಕೊನೆಗೆ ಒಂದ್ಸತಿ ಏನ ಮೊಬೈಲ್ ಬಿಲ್ ಕಟ್ಟು, ಕೊನೆಗೆ ನಮ್ ಚಟ್ಟ ಕಟ್ಟು. ಕಾಲೇಜಲ್ಲಿ ಇರ್ಬೇಕಾದ್ರೆ ನಮ್ಮ ಮೈಕ್ಲೆಲ್ಲ ಒಂದೊಂದು ಡೈಲಾಗ್ ಹೊಡಿತಾ ಇದ್ದ. ನಮ್ ದೊಡ್ಡಣ್ಣನೇ ಡೈಲಾಗ್ ಹೊಡಿತಾ ಇದ್ದ. ತಂದೆ ತಲೆ ಹೊಡಿತಾನೆ, ತಾಯಿ ಬೆನ್ನು ಹೊಡಿತಾಳೆ, ಮೇಷ್ಟ್ರು ಕೈ ಹೊಡಿತಾಳೆ, ಬಹುದ್ದೋರ್ ಎದೆಗೆ ಹೊಡೆಯೋದು ಅಂತ. ಈಗ ಚೇಂಜ್ ಮಾಡ್ಕೊಂಡ್ಬಿಟ್ಟು ಡೈಲಾಗ್ ಮದುವೆ ಆದ್ಮೇಲೆ ಅಣ್ಣ, ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾರೆ, ಹೆಂಡತಿ ಬರ್ಬರ್ಕೆ let let ಹಂಗೆಲ್ಲ ಹೊಡಿತಾಳೆ ಅಂತ. ಹೊಡಿತಾಳೆ, ನೀನ್ ಹೇಳ್ಕೊಳ್ಳಲ್ಲ, ನಾ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಹೇಳುತ್ತಲ್ಲ ಮದುವೆ ಅಂದ್ರೆ ಸಾವು ಅಂತ ಬದುಕ್ತಾ ಇದ್ದೀನಿ ಅಂತ.
ಏನಂದ್ರಿ?
ಬಂತು ನೋಡಿ, ಇದೆ ನಮ್ಮ ಮನೆ ಸಾವು.
ಬಹಳ ಗಲಾಟೆ ಆಯ್ತು ಇಲ್ಲಿ, ಒಂದ್ ನಿಮಿಷ.
ಇಲ್ಲಿ ಇಷ್ಟು ಗಲಾಟೆ ಮಾಡಿದ್ರೆ ಮಾತಾಡಕ್ಕಾಗಲ್ಲ, ಇದು ಸೀರಿಯಸ್ ಆಗಿ ಮಾತಾಡಕ್ಕಾಗಲ್ಲ, ಅತಿರೇಕ ಆಗ್ಬಿಡ್ತು ಯಾವ್ದು.
ತುಂಬಾ ಗಲಾಟೆ ಆಯ್ತು.
ಪಾಪ ಸಾವಿರಾರು ಜನ ಕಾಯ್ತಾ ಇರ್ತಾರ, ನಿಮ್ ಕಾರ್ಯಕ್ರಮ ನಿಮ್ಮೂರು. Okay, ready.
ಹೆಂಡತಿನ ಹುಚ್ಚಿ ಹಂದಿ ಸಾವು ಅಂತೆಲ್ಲ ಹೇಳಬಾರ್ದು ಕಣೋ.
ಯಾಕೆ?
ಹೆಂಡತಿ ಅಂದ್ರೆ ದೇವತೆ, ಹೆಂಡತಿ ಅಂದ್ರೆ ಅದೃಷ್ಟ.
ಓ,
ಬೆಳಗ್ಗೆ ಎದ್ದು ಅವಳ ಮುಖ ನೋಡಿ ಆಚೆ ಹೋಗು, ಆಮೇಲೆ ನೋಡು ನಿನ್ನ ಅದೃಷ್ಟ ಹೆಂಗ್ ಕುಲಾಯಿಸುತ್ತೆ ಅಂತ.
ಅಕ್ಕ, ಮೊನ್ನೆ ಅದೃಷ್ಟ ಅಂದ್ಬಿಟ್ಟು ಇವಳು ಮಕ್ಕ ನೋಡ್ಕೊ ಹೋದೆ, ಮೂರ್ ಜನ ಬಿದ್ದೋಗ್ಬಿಟ್ಟೆ Without makeup.
ಯಾಕಪ್ಪ?
ಹಾ.
ನೋಡು, ಸುಳ್ ಸುಳ್ಳು ಹೇಳ್ಬಾರ್ದು.
ಯಾಕೆ?
ಯಾಕೆ ಅಂದ್ರೆ ನೀನೊಂದು ಇಂಪಾರ್ಟೆಂಟ್ ದಿನ ಮರ್ತ್ಬಿಟ್ಟು ಬಂದಿದ್ದೆ.
ಏಯ್, ಯಾಕೆ ಇಂಪಾರ್ಟೆಂಟ್ ದಿನ ಮರ್ತ್ಬಿಟ್ಟು ಬರ್ಲಿ? ಇಲ್ಲ, ನಮ್ಮ ಮುಂದ್ ಕೂರ್ಸವ್ರೆ. ನಮ್ ಬಸ್ಸು ಬಂದು ಓಪನಿಂಗ್ ಹಾಡು ಹೇಳ್ದ, ನಮ್ಮ ಇವರು ಏನೋ ಕಾಫಿ ಚಾಯ್ ಎಲ್ಲ ಬಂದು ಹಾಡು ಹೇಳಿದ್ರು, ನಮ್ಮ ಸರ್ ಬಂದವ್ರೆ, ಅದ್ದೂರಿ ಕಾರ್ಯಕ್ರಮ ಮಾಡ್ತಾವ್ರೆ. ಇಂಥ ಒಳ್ಳೆ ದಿನ ಯಾರೇ ಬರೀತಾರೆ?
ಏಯ್, ಅದ್ ಎಲ್ಲರೂ ಸಂಭ್ರಮ ಪಡೋದಲ್ಲ.
ಆ? ಮತ್ತೆ?
ನಾನು ನೀನು ಮಾತ್ರ ಸಂಭ್ರಮ.
ನಾನು ನೀನು ಇದ್ರೆ ಮನೇಲಿ ಮಾತಾಡೋಣ, ಇಲ್ಲಿಗೆ ಯಾಕೆ ಕರ್ಕೊಂಡು?
ಏಯ್, ಅದ್ ಯಾರಾದ್ರೂ ಬಂದು ವಿಶ್ ಮಾಡ್ತಾರಲ್ಲ ಇಬ್ರಿಗೂ.
ಮತ್ತೆ? ಏ, ನಂಗೆ ನೆನಪಿದೆ ಕಣೆ.
ಏನ್ ಹೇಳು?
ಇವತ್ತು ನಂದು ವೆಲ್ಡಿಂಗ್ ಡೇ.
ಏಯ್, ಆ ವೆಡ್ಡಿಂಗ್ ಕಣಕ, ಸಾರಿ, ಅದು ವೆಡ್ಡಿಂಗ್ ಡೇ.
ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ ಕಣೆ.
ಹೆಂಗಪ್ಪ?
ವೆಲ್ಡಿಂಗ್ ಅಂದ್ರೆ ಏನು?
ಏನು?
ಫಸ್ಟ್ ಬೆಂಕಿ ಹತ್ಕೊತದೆ, ಆಮೇಲೆ ಕಬ್ಬಣ ಅಂಟ್ಕೊತದೆ. ವೆಡ್ಡಿಂಗ್ ಅಂದ್ರೆ ಏನು? ಫಸ್ಟ್ ಅಂಟ್ಕೊಂಡ್ಬಿಡ್ತದೆ, ಆಮೇಲೆ ಮನೆ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಆರ್ಸಕ್ಕೆ ಆಗಲ್ಲ ಬಡ್ಡಿ ಮಗಂದು.
ಬೆಂಕಿ ಅಂದ್ರೆ ಈ ಬೆಂಕಿ ಹಚ್ಚೋದು ಅಂತ ಅಲ್ಲ ಕನಕ.
ಹಾ.
ಹೆಣ್ಮಕ್ಳು ಅಂದ್ರೆ ಫೈರ್ ಅಂತ ಅರ್ಥ.
ಹೌದು, ಇವಳನ್ನ ಮದ್ವೆ ಆಗ್ಬೇಕಾದ್ರೆ ನಾನು ಪುಷ್ಪ 2 ಅಂದ್ಬಿಟ್ಟು ಹಾಕಿದ್ದೆ. ಆದ್ಮೇಲೆ ಗೊತ್ತಾಗಿತ್ತು ಇದು ಫೈರ್ ಅಂತ.
ಬಿಡಿ, ನಾವ್ ಯಾವಾಗ್ಲೂ ಜಗಳ ಆಡ್ತಿರ್ತೀವಲ್ವಾ?
ಹಾ. ಹೌದು.
ಪಕ್ಕದ ಮನೇಲಿ ದಿನಾ ಜಗಳ ಆಗ್ತಿದೆ ರೀ.
ಅಯ್ಯೋ,
ನೀವ್ ಯಾಕೊಂದ್ಸತಿ ಹೋಗ್ ಬರ್ಬಾರ್ದು?
ಇಲ್ಲ ಇಲ್ಲ, ನಾನು ಹೋಗಲ್ಲ.
ಪಕ್ಕದ ಮನೇಲಿ ದಿನಾ ಜಗಳ ಆಗ್ತಿದೆ, ನೀವ್ ಒಂದ್ಸಲ ಹೋಗ್ ಬನ್ನಿ.
ಇಲ್ಲ ಇಲ್ಲ, ನಾವು ಹೋಗಲ್ಲ.
ಯಾಕೆ?
ಅಲ್ಲ, ನಾವು ಒಂದ್ಸತಿ ಹೋಗಿದ್ದಕ್ಕೆ ಅವ್ರ ಮನೆ ಜಗಳ ಆಗ್ತಾರೆ. ಅಲ್ಲ, ನಾವು ಹೋಗಿದ್ದೆ, ನೀನ್ ಯಾವಾಗ ಕೇಳಕ್ಕೆ ಮುಚ್ಕೊಂಡು ಹೋಗು ಅಂತ ಬೈದ, ಅದಕ್ಕೆ ಬಂದ್ಬಿಟ್ಟೆ ನಾನು. ಯಾಕ್ ಬೇಕು ನಮ್ಗೆ? ಏನ್ ಅವಳೆ ನನ್ನ ಹೆಂಡ್ತಿನ?
ಏಯ್! ಅದೇನ್ ಪಕ್ಕದ ಮನೆ ಹೇಳ್ತೀನಿ, ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ, 20 ಸತಿ ಹೇಳ್ತೀಯ.
ಅಲ್ಲ, ಚೆನ್ನಾಗ್.
ಅಕ್ಕ, ಮನೇಲಿ ಬಿರಿಯಾನಿ ಇಟ್ಕೊಂಡಿದ್ರು ಪಕ್ಕದ ಮನೆ ಅಳಸಗಿರೋ ಚಿತ್ರಾನ್ನಕ್ಕೆ ಕೈ ಹಾಕ್ತಾರೆ ಕಣಕ್ಕ ಈ ಹುಡುಗರು.
ಅಲ್ಲ ಅಲ್ಲ, ಆಯ್ತು ಇರು.
ಯಾಕಕ್ಕ ಇವ್ರು ಈ ತರ?
ನಾವು ಪಕ್ಕದ ಮನೆಯವ್ರು ನೋಡ್ವಿ ಅಂತ ನಿಮಗ್ ಬೇಜಾರ?
ಹೌದು, ಬೇಜಾರು.
ಬೇಜಾರ?
ಹೌದು.
ಬಾಯಿಲೆ ಈಗ ಏನು ಗ್ಯಾಸ್ ಸಿಲಿಂಡರ್ ಇರುತ್ತೆ ಮನೇಲೊಂದು, ಆದ್ರೂ ಸಪರೇಟ್ ಇನ್ನೊಂದು ಸಿಲಿಂಡರ್ ಬೇಕು ಅಂತ ಯಾಕೆ ತರಿಸ್ಕೊತೀರಾ?
ಎಮರ್ಜೆನ್ಸಿಗೆ.
ಏನಕ್ಕೆ?
ಎಮರ್ಜೆನ್ಸಿ.
ಏನಕ್ಕೆ? ಅವ್ರಿಗೆ ಅರ್ಥ ಆಯ್ತು, ನಿಂಗೆ ಅರ್ಥ ಆಗಿಲ್ಲ.
ಬಿಡು ಬಿಡು, ಎಲ್ಲರ ಮನೆದು ಮಾತಾಡ್ತೀವಿ.
ಹಾ.
ನಮ್ಮ ಮನೆ ಗೋಳ್ನ ಕೇಳೋರು ಯಾರಕ್ಕ?
ಯಾಕೆ ಯಾಕೆ, ಏನಾಯ್ತು?
ನಮ್ಮಮ್ಮ ದಿನಾ ಫೋನ್ ಮಾಡಿ ಅಳ್ತಾರೆ ಕಣಕ್ಕ.
ಅಯ್ಯೋ, ನಿಮ್ಮ ಅಮ್ಮನ್ಗೆ ಏನಾಯ್ತು? ಡಾಕ್ಟರ್ ಏನಾದ್ರು ಹೋಗ್ಬಿಡ್ತೀಯ ಅಂತ ಹೇಳಿದ್ರ?
ನಮ್ಮಮ್ಮ ದಿನಾ ಫೋನ್ ಮಾಡ್ತಾರೆ ಕಣಕ್ಕ.
ಹಾ.
ಫೋನ್ ಮಾಡ್ತಾ ಇರ್ತಾರೆ ಕಣಕ್ಕ.
ಯಾಕೆ, ಏನಾಯ್ತು ನಿಮ್ಮ ಅಮ್ಮನ್ಗೆ?
ನಮ್ಮಮ್ಮಂಗೆ.
ಅಯ್ಯೋ, ನಿಮ್ಮ ಅಮ್ಮನ್ಗೆ ಏನಾಯ್ತು?
ನೀ ಬೈತದೆ ಕೇಳ್ತಿದ್ಯಲ್ಲ.
ಏ ಥೂ, ನಾನ್ ಯಾಕೆ ಬೋಯನ ಕೇಳ್ತಾ.
ನಿಮ್ಮ ಅಮ್ಮನ್ಗೆ ಏನಾಯ್ತು?
ನಮ್ಮ ಅಮ್ಮಂಗೆ.
ನಿಮ್ಮ ಅಮ್ಮನ್ಗೆ?
ನಮ್ಮ ಅಮ್ಮಂಗೆ.
ಹಾ, ನಿಮ್ಮ ಅಮ್ಮನ್ಗೆ?
ನಮ್ಮ ಅಮ್ಮ ಮಗು ಬೇಕಂತೆ.
ಏ ಥು, 60 ವರ್ಷ ಆಗೈತೆ, ಈಗ ಮಗು ಬೇಕು ಅಂದ್ರೆ ಹೆಂಗ್ರಿ? ಹೋಗ್ ನಿಮ್ಮ ಅಪ್ಪನ್ ಕೈ ನನ್ ಕೇಳಿದ್ರಿ.
ಎಂತ ಕಿತ್ತೋ ನನ್ ಮಗ ಇರ್ಬೇಕು ನೀನು.
ಯಾಕೆ?
ಅವ್ರು ಹೇಳಿದ್ದು ನಾನ್ ಅಮ್ಮ ಆಗ್ಬೇಕು, ನಮ್ಮಮ್ಮ ಅಜ್ಜಿ ಆಗ್ಬೇಕು ಅಂತ.
ಕರೆಕ್ಟ್ ಆಗಿ ಹೇಳು, ಶ್ರೀನಗರ ಜನ ಎಲ್ಲ ಬೂಟ್ ತಗೊಂಡ್ ಹಾಕ್ಬಿಡಲ್ಲ ನನಗೆ. ಏನ್
ಏನೋ ಮಾತಾಡ್ತೀಯ?
ಸರ್, ಏನ್ ಗ್ರೌಂಡ್ ಇಳಿದಕ್ಕೆಲ್ಲ ಸಿಕ್ಸ್ ಹೊಡಕ್ ಏನ್ ವಿರಾಟ್ ಕೊಹ್ಲಿನ ಸರ್? ನನಗೂ ಜೀವನ ಅಡ್ಜಸ್ಟ್ ಆಗ್ಬೇಕಪ್ಪ.
ಅಡ್ಜಸ್ಟ್ ಆಗ್ಬೇಕು ಅಂತ ಕಾಯ್ತಾ ಇರೋ. ನನಗೆ ವಯಸ್ಸಾಗ್ಬಿಟ್ರೆ ತಮ್ಮಲ್ಲಿ ಬಿಟ್ಟು ಹೋಗ್ಬಿಡ್ತೀನಿ ನಾನು.
ಯಾಕೆ ಮಕ್ಕಳು ಮಕ್ಕಳು ಅಂತೀಯ? ಇಲ್ಲಿ ಕೂತಿರೋವೆಲ್ಲ ಯಾರ ಮಕ್ಕಳು?
ಯಾವ?
ನಮ್ಮವೇ.
ಆ?
ಏಯ್ ಏಯ್, ಹಂಗಲ್ಲ, ಏಯ್ ಹಂಗಲ್ಲ ಹಂಗಲ್ಲ.
ಶ್ರೀನಗರಕ್ಕೆ ಬಂದೆ. ಈ ಉತ್ಸವ ನೋಡಿ.
ಏ ಬೂಟ್ ಗೀಟ್ ತಗ ಹಾಕ್ಬಿಡ್ತೀನಿ. ಏಯ್ ಏನ್ ಹೊಡಿತೇಬೇಕು ಅನ್ಕೊಂಡಿದ್ದೆ ಹೆಂಗೆ?
ಮತ್ತೇನಂದ್ರೆ?
ಹೇಳ್ತೀನಿ ಇರು. ನೋಡಕ್ಕ, ತನ್ನ ಹೊಟ್ಟೆಲಿ ಹುಟ್ಟೋ ಮಗುನ ನನ್ನ ಮಗು ಅನ್ಕೊಳ್ಳೋಳು ತಾಯಿ ಅಲ್ಲ. ಎಲ್ರ ಮಕ್ಕಳು ನನ್ನ ಮಕ್ಕಳು ಅನ್ಕೋತಾಳಲ್ಲ, ಅವಳು ನಿಜವಾದ ತಾಯಿ. ತಿಳ್ಕ.
ಹೇಳ್ದ ಹೆಣ್ಮಕ್ಳನ್ನೆಲ್ಲ ಬುಟ್ಟಿಗೆ ಹಾಕಕ್ಕ.
ಹಾ. ಏಯ್ ಥೂ.
ಆ, ನಿನ್ನ ಜೀವನದಲ್ಲಿ ಕಟ್ಟ ಕಡೆಯ ಪ್ರಶ್ನೆ, ನಿನಗೆ ನಾನು ಇಷ್ಟನಾ ಇಲ್ವಾ?
ಹಾ, ಏನು? ಥೂ. ವ್ಯಾ.
ಏನು ಏನು ಏನು?
ಅಸಹ್ಯ ವ್ಯಾ. ಅಲ್ಲೋಡಲ್ಲಿ ಅವನಿಗೂ ಇಷ್ಟ ಇಲ್ಲ ಅದಕ್ಕೆ. ಹಾ
ನಿನ್ಗೆ ನಾನು ಇಷ್ಟ ಅಲ್ಲ? ಹೂ, ಗ್ಯಾ, ಹ್ಯಾ, ಹ್ಯಾ. ಸರಿ, ಸ್ವಲ್ಪ ಈ ಕಡೆ ಬಾ.
ಹಾ, ಯಾಕೆ?
ಏ, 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 ಅಲ್ಲ ಅಲ್ಲ ಅಲ್ಲ. ಓ, ಹಾ ಹಾ ಹಾ, ಯಾರಾದ್ರೂ ಬನ್ನಿ ಡ್ಯಾನ್ಸ್ ಮಾಡಕ್ಕೆ ಬನ್ನಿ ಪ್ಲೀಸ್. ಬಾಯ್ಸ್, ಏ ನೀವೆಲ್ಲ ಕಂಡ್ರು ದೊಡ್ಡವರು,
ಯಾರು ಬಂದ್ರೆ ಅವ್ರ ಮನೆ ಡೋರ್ ಮೇಲನೆ. ಈಗ ನಾನ್ ಬರ್ಲಾ? ಬಾ ವರ್ಣ ತಗೋ.
ನಮ್ ಡೀಸೆಂಟ್ ಬಾಯ್ಸ್ ಬರ್ತಾರೆ.
ಯಾರು? ಏ ಇರು ಇರು ಇರು. ಏ ಬೇಡ ಬೇಡ, ಆ ಕಡೆ ಮಾತ್ರ ಹೋಗ್ಬೇಡ. ಬರ್ಡೇ ಕೇಕ್ ಕಟ್ ಮಾಡ್ಕೊಂಡ್ ತಿನ್ಕೊಳಕ್ ತಿನ್ಕೊಂಡ್ಬಿಡ್ತಾರೆ.
It's okay, ಒಬ್ರು ಬನ್ನಿ ಪ್ಲೀಸ್, ಡ್ಯಾನ್ಸ್ ಮಾಡಿ ಬನ್ನಿ, ಬೇಗ ಬನ್ನಿ, ಬೇಗ
It's okay. ಓ ಯಾಕೋ ಇವ್ ಕೊಲೆನೇ ಆಗ್ಬೋದೇನೋ ಮೋಸ್ಟ್ಲಿ.
ಬನ್ನಿ, ಬೇಗ. ಅಣ್ಣ ಟೈಮ್ ಇಲ್ಲ ನಮ್ಗೆ, ಎಲ್ಲ ಹೋಗ್ಬೇಕು ಮನೆಗೆ.
ನೀನ್ ಕರೆದ್ರೆ ಬರ್ತಾರ ಬರಲ್ವಾ? ಈಗ ನಾನ್ ಕರಿತೀನಿ ನೋಡು. ಹೆಣ್ಮಕ್ಳ ಯಾರಾದ್ರೂ ಒಬ್ರು ಬಂಡ್ರಮ್ಮ.
ಯಾರು ಬರಲ್ಲ.
ಹೆಣ್ಮಕ್ಳು ಬಾ. ಏ ನಾನ್ ಕರೆದ್ರು ಬರಲ್ವಾ?
ಬರ
ಏ ತಲೆ ಕೊಡ್ತೀನಿ ಬಾ.
ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ನನ್ನ ಕೈನಲ್ಲಿ ಆಗ್ತಾ ಇಲ್ಲ. ಈ ಸಂತೋಷನ ತಡ್ಕೊಂಡು ನನ್ನ ಕೈನಲ್ಲಿ ಆಗ್ತಾ ಇಲ್ಲ.
ಯಾಕೆ ಅಂತ ನೀನು ಹಾಳಾಗೋಗ್ಲಿ ಬಿಡು, ಬೇಡ ಅದು.
ನನಗೆ ನನಗೆ
ಹಾ, ಏನ್ ಪ್ರಾಬ್ಲಮ್ ನಿಂದು?
ನನ್ ಪ್ರಾಬ್ಲಮ್ ಅದಲ್ಲ ಕಣೋ, ನಾನು ಇಷ್ಟ ಇಲ್ಲ ಅಂದ್ರೆ ಯಾಕೋ ಮದ್ವೆ ಆದೆ.
ಮತ್ತೆ ಅಕ್ಕ, ಇವಳನ್ನ ಮದುವೆ ಆದ್ರೆ ಆಫರ್ ಸೂಪರ್ ಎರಡು ಸಿಗುತ್ತೆ ಅಂತ ಗೊತ್ತಾಯ್ತು, ಅದಕ್ಕೆ ಮದುವೆ ಆದ.
ಏಯ್ ಎಲ್ಲ ಅದು ಆಫರ್ ಸೂಪರು.
ಮದುವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಸೂಪರು,
ಹಾ, ನಾನ್ ಚೆನ್ನಾಗಿದ್ದೀನಿ, ಅದು ಸೂಪರ್
ಮದುವೆ ಆಗ ಹುಡುಗಿ ಚೆನ್ನಾಗಿದ್ರೆ ಅದು ಸೂಪರು, ಅವಳ ತಂಗಿನೂ ಸಕ್ಕತ್ತಾಗಿದ್ರೆ ಅದು ಆಫರ್.
ಸೂಪರ್. ಅದ ನೀನೆಂತ ಲೋಪರ್?
ಏಯ್
ಏ
ಮದ್ವೆ ಮಾತ್ರ ನೆನ್ಪಿಸ್ಬಿಡ ನನಗೆ.
ಯಾಕೆ?
ನಾನಿ ಸರ್, ನಿಮಗ್ ಮದ್ವೆ ನೆನಪಿದೆಯಾ ನಿಮ್ದು? ನಿಂಗೆ ಅರ್ಥತೆ ಕಾಳು ತಗೊಂಡು ನಿಂಗೆ ಹಾಕ್ತಿರ್ತಾರಲ್ಲ, ಏನು
ಖುಷಿ 100 ವರ್ಷ ಚೆನ್ನಾಗ್ ಮಾಡಿಪ್ಪ.
ಅವರು ಬಂದ್ ಹಾಕಿದ್ರು, ಅವ್ರ ಮುಖದಲ್ಲಿ ಹಂಗಿರ್ಲಿಲ್ಲ.
ಹೌದು, ಮತ್ತೆ
ನಾನ್ ಸತ್ತಿದ್ದೀನಿ, ನೀನು ಸಾಯಿ ನನ್ ಮೊನ್ನೆ ನಾನ್ ಹಂಗಿತ್ತು ಸರ್ ಅದು. ಆಮೇಲೆ ನಿನ್ ಮದ್ವೆ ಮಾತ್ರ ನೆನ್ಪಿಸ್ಬೇಡ.
ಅಲ್ಲ, ಖುಷಿ ಅಲ್ವಾ?
ಏನ್ ಖುಷಿ, ತಾಳಿ ಹಿಡ್ಕೊಂಡು ಅರ್ಧ ಗಂಟೆ ನಾಯಿ ಕೂತ ಕೂತಿದ್ದೀನಿ. 1.5 ಕೆಜಿ ಮೇಕಪ್ ಪಕ್ಕ ಬಂದು ಟಂಕಣ ಟನಕ ಟಂಕಣ ಇಡೀ ಚೌಟ್ರಿ ನೋಡ್ಕೊಂಡು
ಅಕ್ಕ ಎಷ್ಟೊತ್ತು?
ಅರ್ಧ ಗಂಟೆ.
ಅರ್ಧ ಗಂಟೆ ಕನಕ. ಪುರೋಹಿತರು ಹೇಳಿದ ಒಂದು ಮಂತ್ರನೂ ಹೇಳಿಲ್ಲ ಕನಕ. ಎದುರುಗಡೆ ಸಾಲಲ್ಲಿ ನನ್ನೇ 4 ಜನ ಫ್ರೆಂಡ್ಸ್ ಇದ್ರು ಕನಕ.
ಹಾ,
ಮದ್ವೆ ಗಂಡು ಅನ್ನೋದು ಮರ್ತು ಅವ್ರಿಗೆ ಕಾಳಾಗ್ತಾ ಕೂತಿದ್ದ ಕನಕ.
ಅವ್ರು ನಿಮ್ ಫ್ರೆಂಡ್ಸಾ?
ಹ್ಞೂ,
ಥೂ, ಅಷ್ಟ ಅಸಹ್ಯವಾಗಿದ್ರು.
ಅವ್ರಿಗಿಂತ ಚೆನ್ನಾಗ್ ಕಾಣಿಸ್ಬೇಕಲ್ವಾ, ಅದಕ್ಕೆ ಎಕ್ಸ್ಟ್ರಾ ಮೇಕಪ್ ಹಾಕ ಬಂದೆ. ಏನ್ ಇವಾಗ?
ಅಲ್ಲ, ಮೇಕಪ್ ಹಾಕೊಂಡೆ ಬರ್ಬೇಕು, ಇಲ್ಲ ಅಂತಂದ್ರೆ ನೀನ್ ಹೆಣ್ಣು ಅಂತ ಯಾರ್ ಕಂಡು ಹಿಡಿತಾರೆ?
ಈ ಗಂಡ್ಮಕ್ಳು ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡ್ಬಾರ್ದು ಕಣ್ರು.
ಯಾಕೆ ಎಲ್ಲ ಸೊಗೈತೀರಾ?
ಇಲ್ಲ, ಗೌರ್ಮೆಂಟ್ ಹೊಸ ರೂಲ್ಸ್ ಮಾಡುತ್ತೆ, ಇನ್ನೊಂದ್ 2 ದಿನ ತಡೀರಿ, ಫೈನ್ ಹಾಕ್ತಾರೆ.
ಓಕೆ, ನಾವು ಗಂಡು ಮಕ್ಳು ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡಲ್ಲ, ಮಾತಾಡಲ್ಲ.
ಮಾತಾಡ್ಕೂಡ್. ಹಾ
ಹೆಣ್ಣು ಅಂದ್ರೇನೆ ಸೌಂದರ್ಯ, ಹೆಣ್ಣು ಅಂದ್ರೇನೆ ಅಂದ, ಹೆಣ್ಣು ಅಂತಂದ್ರೇನೆ ಬ್ಯೂಟಿ.
ಹಾ, ಹೌದು ಹೌದು,
ಆ ದೇವರೇ ನಿಮ್ಮನ್ನ ಅಂದವಾಗಿ ಹುಟ್ಟಿಸ್ಬಿಟ್ಟವನೆ, ಹೌದಲ್ವಾ?
ಹೌದು ಹೌದು
ಹೊಡ್ಕೊಳ್ಳಿ ಚಪ್ಪಾಳೆ. ಆದ್ರೂ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರಿ?
ಹೌದು
ಆದ್ರೂ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರಿ? ಅಲ್ಲಿ ಹೋಯ್ತೀರಿ, ಕಣ್ಣು ಪರಿಸ್ಕತ್ತೀರಿ, ಮೂಗ್ ಪರಿಸ್ಕತ್ತೀರಿ, ಎಲ್ಲ ಪರಿಸ್ಕತ್ತೀರಿ. ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಯಾಕೆ ಫೋಟೋ ತಗೋತೀರಿ? ಆ ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ, ಆ ಬ್ಯೂಟಿ ಪಾರ್ಲರ್ ಅವ್ರ ಮೇಲೂ ನಂಬಿಕೆ ಇಲ್ಲ. ಅದೇ ನಮ್ ಗಂಡೆ ಕಣ್ಣು ನೋಡಿ, ಬೆಳಿಗ್ಗೆ ಎದ್ದು ಲೈಫ್ ಬಾಯ್ ಸೋಪಲ್ಲಿ ಒಂದ್ಸಲಿ ಮುಖ ತೊಳೆದು ಒಳ್ಳೆ ಶಾರುಖ್ ಖಾನ್ ಇದ್ದಂಗೆ. ಇನ್ನೇನಾದ್ರೂ ನಿಮ್ ತರ ಪಾರ್ಲರ್ ಹೋದ್ವಿ ಅನ್ಕೋ, ಎಲ್ಲರೂ ಒಬ್ಬೊಬ್ರು ರೋಡ್ ರೋಡಲ್ಲಿ ಶಾರುಖ್ ಖಾನ್.
ಹೌದೌದು, ನೋಡಿದೀನಿ ನೋಡಿದೀನಿ.
ಹಾ
ಈ ಶಾರುಖ್ ಖಾನ್ ಮುಖಗಳನ್ನ ನೋಡಿದೀನಿ ಕನಕ.
ಹಾ
ಈ ಮುಖಗಳಿಗೆ ಆ ಸಖತ್ತಾಗಿರೋ ಹುಡುಗಿನೇ ಆಗ್ಬೇಕು, ನೋಡಕ್ಕೆ ಕಲರ್ ಇರ್ಬೇಕು, ಫಿಗರ್ ಇರ್ಬೇಕು.
ಹಾ ಓ
ಯಾಕೆ ಸುಮಾರಾಗಿರೋ ಹುಡುಗಿರ್ ಸಂಸಾರ ಮಾಡಕ್ಕಿಲ್ವಾ ಕನಕ?
ಅಲೋ, ನಾವು ಗಂಡು ಮಕ್ಕಳ ಮೇಲೆ ಅಪವಾದ ಹೊರಿಸ್ಬೇಡ. ಯಾಕೆ ಅಂತಂದ್ರೆ ಸಖತ್ತಾಗಿರೋ ಹುಡುಗಿನೇ ಮದುವೆ ಆಗ್ತಾರೆ ಹುಡುಗರು ಅನ್ನೋದೇ ಆಗಿದ್ದಿದ್ರೆ ನಾನ್ ಯಾಕೆ ಇವಳನ್ನ ಅಂತ ಇದ್ದೆ? ಸಖತ್ತಾಗಿರೋ ಅಲ್ವಾ ಬಾ? ಹಾ,
ಏನ ಸೂಪರ್? ಏ ಏನ್ ಸೂಪರ್? ನನ್ನ ನಮ್ಮಪ್ಪ ಗಿಣಿ ಸಾಕ್ದಂಗ್ ಸಾಕಿದ್ದ.
ಅಯ್ಯಪ್ಪ, ಏ ಯಾರ್ಯಾರು ಮದುವೆ ಆಗಿದ್ರೆ ಕೈ ಎತ್ರಿ. ನಿಮ್ ಮಾವುದಿರೆಲ್ಲ ನೆನಪಾಯ್ತಾರೆ ನಿಮ್ಗೆ.
ಯಾಕೋ?
ಅವನಂತ ದೊಡ್ಡ ಡೌನ್ ಮಗ ಈ ಪ್ರಪಂಚದಲ್ಲಿ ಯಾರು ಇಲ್ಲ. ಮದುವೆ ಮನೇಲಿ ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ ಮಾವ. ಅಂದ್ರೆ ನನ್ ಮಗಳನ್ನ ರಾಣಿ ಸಾಕಂದ್ ಸಾಕಿದ್ದೀನಿ ಅಂತ.
ಹೌದು,
ನಮ್ಮನ್ನೇ ನಂದಿ ಸಾಕಂದ್ ಸಾಕಿರ್ತಾರ.
ನಮ್ಮನ್ನು ಹುಲಿ ಸಾಕಕ್ಕೆ ಸಾಕಿರ್ತಾರೆ, ಇವಳು ಮದ್ವೆ ಆದ್ಮೇಲೆ ನಾಯಿ ಆಗ್ಬಿಟ್ಟಿರ್ತಾರೆ ನಾನು.
ಒಂದ್ ನಿಮಿಷ, ಒಂದ್ ನಿಮಿಷ. ಏನದು? ಏನ್ ಹೆಂಗ್ ಸಾಕಿರ್ತಾರ?
ಹುಲಿ, ಹುಲಿ.
ಹುಲಿ, ಹುಲಿ.
ಹಾ.
ಅಕ್ಕ, ನಾನು ಹುಲಿ ಅನ್ಕೊಂಡೆ ಮದ್ವೆ ಆದೆ ಕಣಕ್ಕ, ಆಮೇಲೆ ಗೊತ್ತಾಯ್ತು ಜಗಪ್ಪ ಟುಸ್ಪಟಾಕಿ ಅಂತ.
ಏ, ಕರೆಕ್ಟ್ ಆಗಿ ಹೇಳು, ಜನ ಎಲ್ಲ ಟ್ರೋಲ್ ಗಿಲ್ ಮಾಡ್ಬಿಟ್ಟಾರ ಜಗ್ಗಪ್ಪ ಟೂಸ್ ಪಟಾಕಿ ಅಂತ. ಏನ್ ಹೇಳು?
ಅಲ್ಲಲ್ಲ, ಟುಸ್ಪಟಾಕಿ ಅಂದ್ರೆ ಆ ತರ ಅಲ್ಲ ಕಣಕ್ಕ, ಧೈರ್ಯದ ವಿಷಯದಲ್ಲಿ ಕಣಕ್ಕ. ಈ ಧೈರ್ಯದ ವಿಷಯದಲ್ಲಿ ಹುಲಿ ಹುಲಿ ಅಂತಾರೆ ಕಣಕ್ಕ, ಎಂತದು ಇಲ್ಲ ಬದ್ನೆಕಾಯಲ್ಲಿ. ಬರೀ ಹುಡುಗಿ ನೋಡೋ ಶಾಸ್ತ್ರ ಇರುತ್ತಲ್ವಾ ಅಕ್ಕ ಫಸ್ಟ್? ಹಾ, ಬರೀ ಹುಡುಗಿ ನೋಡಕ್ಕೆ ಅಂತ ಬರ್ಬೇಕಾದ್ರೆ 150 ಜನ ಕರ್ಕ ಬಂದಿದ್ದೆ ಕಣಕ್ಕ ಜೊತೆಗೆ. ಅದೇ ನಾನು ಕಣಕ್ಕ ಮದ್ವೆ ಆಗಿ ಇವ್ರ ಮನೆ ಹೊಸಲು ದಾಟಿ ಹೋಗ್ಬೇಕಾದ್ರೆ ನನ್ ಜೊತೆ ಯಾರು ಇರ್ಲಿಲ್ಲ ಕಣಕ್ಕ, ನಾನೊಬ್ಳೆ. ಏ, ಗಂಡ ಮನೆಗೆ ಹೋಗ್ಬೇಕಾದ್ರೆ ಊರ ಬರ್ತಾರಲ್ಲ, ಒಬ್ಳೇ ಅಕ್ಕ, ನಾನೊಬ್ಳೆ ಸಿಂಗಲ್ ಸಿಂಗಲ್ ಆಗಿ ಇವ್ರ ಮನೆ ಕಾಲಿಟ್ಟಿದ್ದೀನಿ. ಅದು ಹೆಣ್ಮಕ್ಳು ತಾಕತ್ತು.
ಸಿಂಗಲ್ ಆಗೇನೋ ಬಂದ್ಲು, ಬಂದಿದ್ದಂಗೆ ರುದ್ರಾಶ್ರಮಕ್ಕೆ ನಮ್ಮ ಅಪ್ಪ ಅಮ್ಮನ್ ಬಿಟ್ಬಿಟ್ಲು.
ಅಪ್ಪ, ಇದಕ್ಕೂ ನಂಗೂ ಅಕ್ಕ, ಹೆಣ್ಮಕ್ಳಿಗೂ ಇದಕ್ಕೂ ಸಂಬಂಧ ಇಲ್ಲ ಕಣಕ್ಕ.
ಯಾಕೆ?
ನಿನಗೆ ಎಣ್ಣೆ ಹೊಡಿಯೋದ್ ಬಿಡು ಅಂತ ಬುಟ್ಟ?
ಇಲ್ಲ.
ಸಿಗರೆಟ್ ಸೇದೋದ್ ಬಿಡು ಅಂತ ಬುಟ್ಟ?
ಇಲ್ಲ.
ಅದೇನೋ ತಿಂತೀರ ಏನದು?
ವಿಮಲ್.
ಓ, ಕಣಕಣದಲ್ಲೂ ಕೇಸರಿ.
ಹಾ.
ಅದನ್ನ ತಿನ್ನೋದ್ ಬಿಡು ಅಂತ ಬುಟ್ಟ?
ಇಲ್ಲ.
ಅಪ್ಪ ಅಮ್ಮನ್ ಬಿಡು ಅಂತ ತಕ್ಷಣ ಹೆಂಗ್ಲಾ ಬುಟ್ಟೆ?
ಸಿಗರೇಟ್ ಸೇದೋದ್ ಬಿಡು ಅಂತ ಗೇಟ್ ಹತ್ರ ಹೇಳ್ದೆ.
ಹೌದು.
ಎಣ್ಣೆ ಹೊಡೆಯೋದ್ ಬಿಡು ಅಂತ ಹಾಲ್ ಹತ್ರ ಹೇಳ್ದೆ.
ಹೌದು.
ಅಪ್ಪ ಅಮ್ಮನ್ ಬಿಡು ಅನ್ನೋದ್ನ ಬೆಡ್ರೂಮ್ ಅಲ್ಲಿ ಹೇಳ್ದೆ? ಅಣ್ಣ, ಹೊಟ್ಟೆ ಹೊಟ್ಟೆ. ಎಷ್ಟು ಮಾತಾಡ್ತೀರ್ರಿ, ಎಷ್ಟು ಹಿಂಸೆ ಕೊಡ್ತೀರ್ರಿ ನೀವು?
ಏಯ್, ಈ ಗಂಡ್ಮಕ್ಳೆಲ್ಲ ಹೆಣ್ಮಕ್ಳನ್ನ ಇಷ್ಟು ಗೋಳೈಕೊಂತಿರಲ್ಲ, ಹೆಣ್ಣು ಮನೆ ಬೆಳಗು ದೀಪ ಕಣ್ರು.
ಆ. ಏನ?
ಹೆಣ್ಣು ಮನೆ ಬೆಳಗು ದೀಪ ಅಂದೆ.
ಏ, ಇದು ಆಫ್ ಮಾಡಿ, ಇದು ಲೈಟ್.
ಮಾಡಿ ಮಾಡಿ.
ಆಗಲ್ವಂತೆ, ಡೈರೆಕ್ಟ್ ಕನೆಕ್ಷನ್ ಕೊಟ್ಬಿಟ್ಟಾನೆ. ಬಾಯಿಲಿ ಆಯ್ತು. ಹೆಣ್ಣು ಮನೆ ಬೆಳಗ.